ಶುಭೋದಯ ಮಕ್ಕಳೇ, ಇಲ್ಲಿ ನಿಮ್ಮ ಪಾಠ 6ರಲ್ಲಿ ಕೆಲವೊಂದಿಷ್ಟು ಅಕ್ಷರಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ನಾವಿವತ್ತು ಆ ಅಕ್ಷರದಿಂದ ಆಗುವಂತಹ ಪದಗಳನ್ನು ಇವತ್ತು ನಾವು ನೋಡೋಣ ಬನ್ನಿ. ಪಾಠ 6, ಇಲ್ಲಿ ಕೊಟ್ಟಂತಹ ಅಕ್ಷರಗಳು ಆ, ಇ, ಓ, ಣ. ಇನ್ನೊಮ್ಮೆ ಓದ್ತೀನಿ ಬನ್ನಿ. ಆ, ಇ, ಓ, ಣ. ಇನ್ನು ಇಲ್ಲಿ ಕೆಳಗೆ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಆ ಆಟ, ಆ ಆಟ. ಈ ಈಚಲ, ಈ ಈಚಲ. ಓ ಓಟ, ಓ ಓಟ. ಣ ಇಂದ ಬರುವಂಥ ಅಕ್ಷರಗಳು ಪದಗಳು ಕಣ, ಣ ಕಣ. ಇನ್ನೊಮ್ಮೆ ಓದೋಣ. ಆ ಆಟ, ಇ ಈಚಲ, ಓ ಓಟ, ಣ ಕಣ. ನೀವು ಇದೇ ರೀತಿಯಲ್ಲಿ ಓದಿ ಬರಿಬೇಕು. ಧನ್ಯವಾದ.